ಶರಣ್ರಿ ನಮ್ಮೆಲ್ಲ ಕರ್ನಾಟಕದ ಜನತೆಗೆ. ಬರ್ರಿ, ಇವತ್ತಿನ Kannada G K quiz Adda ಒಳಗೆ ಏನೇನು ಇಂಟ್ರೆಸ್ಟಿಂಗ್ ಕ್ವಶನ್ಸ್ ಅದಾವ ನೋಡೋಣ್ರಿ. ಕನ್ನಡದ ಒಗಟುಗಳು ಭಾಗ ಹದಿನಾರು. ಈ ಬಾರಿ ಒಗಟುಗಳ ಉತ್ತರವನ್ನು ವಿಭಿನ್ನವಾಗಿ ಮನರಂಜನೆಯ ರೀತಿಯಲ್ಲಿ ಹೇಳಿದ್ದೇವೆ ಹಾಗೂ ಈಗಾಗಲೇ ನಾವು ಸುಮಾರು ಹದಿನೈದು ಒಗಟುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇವೆ, ಹೋಗಿ ಚೆಕ್ ಮಾಡಿ. ಅಕ್ಷರಗಳಿದ್ದರೂ ಪುಸ್ತಕವಲ್ಲ, ಸಿಂಹ ಇದ್ದರೂ ಅರಣ್ಯವಲ್ಲ,
ದುಂಡಾಗಿದ್ದರೂ ಚಕ್ರವಲ್ಲ, ಹಾಗಾದರೆ ನಾನ್ಯಾರು?
ನಾನ್ಯಾರು? ಅನ್ನ ಮಾಡಲಿಕ್ಕೆ
ಬಾರದಂತಹ ಅಕ್ಕಿ ಯಾವುದು?
ಯಾವುದು?
ಅವಲಕ್ಕಿ ಕಾಯಿ ಸುಲಿದು ಮಲ್ಲಿಗೆ ಹೂವ ಮುಡಿದು ಯಾವಡಿಗೆ ಮಾಡಿ.
ತಂದವರು ಯಾರೋ,
ಹಾಕಿದವರು ಯಾರು?
ಹಾಕಿಸಿಕೊಂಡವರು ಇನ್ಯಾರು?
ಇನ್ಯಾರು?
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್.
ಹುಟ್ಟುತ್ತಲೇ ಹುಡುಗ,
ತಲೆ ಮೇಲೆ ಟೋಪಿ ಹಾಕಿರುತ್ತದೆ,
ನನ್ ಸಿಪಾಯಿ ಗುಳ್ಳದ ಬದ್ನೆಕಾಯಿ ಎಣ್ಣೆಗಾಯಿ ನೋಡಿ ಬಿಡು ಬಾಯಿ ಬಾಯಿ.
ಗೂಡಲ್ಲಿರೋ ಪಕ್ಷಿ
ನಾಡೆಲ್ಲ ನೋಡುತ್ತದೆ,
ಕಣ್ ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ.
ಗಿರಗಿರ ಸುತ್ತುತ್ತೆ,
ಸುಸ್ತಾಗಿ ಬೀಳುತ್ತೆ,
ಈ ಭೂಮಿ ಬಣ್ಣದ ಬುಗುರಿ, ಆ ಶಿವನೇ ಚಾಟಿ ಕಣೋ.
ಬೆರಳಿಟ್ರೆ ತನ್ನಗೆ,
ಹೊಟ್ಟೆಗೆ ಹೋದರೆ ನುಣ್ಣಗೆ.
ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು.
ಎಲೆ ಇಲ್ಲ ಸುಣ್ಣ ಇಲ್ಲ ಬಣ್ಣವಿಲ್ಲ, ಆದರೂ ತುಟಿ ಕೆಂಪಾಗಿದೆ.
ಮಳೆಯಿಲ್ಲ ಬೆಳೆಯಿಲ್ಲ, ಆದರೂ ಮೈ ಹಸಿರಾಗಿದೆ.
ಗಿಳಿ ಗಿಳಿ ಗಿಳಿಯೇ ನನ್ನ ಒಳಗಿಳಿಯೇ ನನ್ನ ಒಳಗಿಳಿಯೇ.
ಕಿರೀಟ ಉಂಟು ರಾಜನಲ್ಲ,
ಗಡ್ಡ ಉಂಟು ತಿರುಕನಲ್ಲ,
ಹುಂಜ ಬಂದೈತೆ ಯವ್ವ, ಹುಂಜ ಬಂದೈತೆ ಯವ್ವ, ಹುಂಜ ಬಂದೈತೆ.
ಒಂದು ಸುಣ್ಣದ ಗೋಡೆಗೆ
ಎತ್ತ ನೋಡಿದರೂ ಬಾಗಿಲಿಲ್ಲ.
ಒಂದು ಮೊಟ್ಟೆಯ ಕಥೆ, ಒಂದು ಮೊಟ್ಟೆಯ ಕಥೆ, ಒಂದು ಮೊಟ್ಟೆಯ ಕಥೆ, ಒಂದು ಮೊಟ್ಟೆಯ ಕಥೆ.
ದುಂಡಾದ ಮುಖವುಂಟು, ಕೈಗಳುಂಟು, ಶಬ್ದವೂ ಉಂಟು.
ಎಲ್ಲರಿಗೂ ನಾನು ಉಪಕಾರಿ, ಹಾಗಾದರೆ ನಾನು ಯಾರು?
ಯಾರು?
ಇದು ಕಾಲದ ಗಡಿಯಾರ, ತಿರುಗೋಣ ಮನಸಾರ.
ನೀರಲ್ಲೇ ಹುಟ್ಟುತ್ತೆ, ನೀರಲ್ಲೇ ಬೆಳೆಯುತ್ತೆ.
ನೀರಲ್ಲೇ ಸಾಯುತ್ತೆ, ಅದು ಯಾವುದು?
ಯಾವುದು?
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ.